ದ್ವೇಷ ಹಾಗೂ ಸುಳ್ಳುಗಳಿಂದಲೇ ಜನರನ್ನ ಮರಳು ಮಾಡಬಹುದು ಅನ್ನೋ ಬಿಜೆಪಿಯ ಆಟ ಅಸ್ಸಾಂನಲ್ಲಿ ಈಗ ನಡೀತಿಲ್ಲ. ಬರೀ ಜುಮ್ಲಾಗಳಿಂದ ಜನರನ್ನ ಹೆಚ್ಚು ಕಾಲ ಬಾಯಿ ಮುಚ್ಚಿಸೋದು ಅಸಾಧ್ಯ ಅನ್ನೋದು ಈಗಲ್ಲಿ ಸಾಬೀತಾಗಿದೆ. ನಮಗೆ ಕೊಟ್ಟ ಭರವಸೆಯನ್ನ ಈಗಲೇ ಈಡೇರಿಸಿ, ಇನ್ನಷ್ಟು ಕಾಯೋದಕ್ಕೆ ಅಸಾಧ್ಯ ಅಂತ ಅಲ್ಲಿನ ಜನ ಬೀದಿಗಿಳಿದಿದ್ದಾರೆ. ಹಿಂದೂ ಮುಸ್ಲಿಂ ಅನ್ನೋದನ್ನೇ ಮಂತ್ರ ಮಾಡಿಕೊಂಡು ಅಧಿಕಾರ ಅನುಭವಿಸ್ತಿರುವ ಬಿಜೆಪಿ ಹಾಗೂ ಹಿಮಂತ ಬಿಸ್ವ ಶರ್ಮಾ ಇದೀಗ ಜನರ ಪ್ರತಿಭಟನೆ ಎದುರಿಸುವ ಹಾಗಾಗಿದೆ. ಮುಸ್ಲಿಮರನ್ನ ನುಸುಳುಕೋರರು, ಉಗ್ರರು ಅಂತ ಬಣ್ಣಿಸ್ತಾ ತಮ್ಮ ಬೇಳೆ ಬೇಯಿಸಿಕೊಳ್ತಿದ್ದ ಹಿಮಂತ ಬಿಸ್ವ ಶರ್ಮಾ ಹಾಗೂ ಬಿಜೆಪಿ ಈಗ ತಲಬಿಸಿಯಲ್ಲಿದ್ದಾರೆ. ಸಾವಿರಾರು ಜನ ಬೀದಿಗಿಳಿದು ಅಸ್ಸಾಂ ಸರ್ಕಾರಕ್ಕೆ ಸಂದೇಶ ರವಾನಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಮಣಿಪುರ ಸೇರಿದಂತೆ 3 ಈಶಾನ್ಯ ರಾಜ್ಯಗಳ ಪ್ರವಾಸ ಕೈಗೊಂಡಿದ್ದಾರೆ. ಜನಾಂಗೀಯ ಸಂಘರ್ಷ ಶುರುವಾಗಿ 2 ವರ್ಷಗಳೇ ಕಳೆದು ಹೋಗಿದ್ದು, ಈಗ ಸೆಪ್ಟೆಂಬರ್ 13ರಂದು ಅವರು ಮಣಿಪುರಕ್ಕೆ ಭೇಟಿ ನೀಡಿದ್ದಾರೆ. ಕುಕಿ ಸಮುದಾಯದವರೇ ಹೆಚ್ಚಿರುವ ಚುರಾಚಂದ್ಪುರದಲ್ಲಿ ಅವರು 7,300 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಯೋಜನೆಗೆ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಜಗತ್ತನ್ನೆಲ್ಲ ಸುತ್ತಾ ಇದ್ರು ಮಣಿಪುರಕ್ಕೆ ಮೋದಿ ಭೇಟಿ ನೀಡದೇ ಇದ್ದ ಬಗ್ಗೆ ರಾಹುಲ್ ಗಾಂಧಿ ಸೇರಿದಂತೆ ವಿಪಕ್ಷ ನಾಯಕರು ಟೀಕೆ ಮಾಡ್ತಾನೆ ಇದ್ರು. ಅವರು ಮಣಿಪುರಕ್ಕೆ ಯಾಕೆ ಹೋಗ್ತಿಲ್ಲ, ಯಾಕೆ ಮಣಿಪುರಕ್ಕೆ ಹೋಗೋಕೆ ಹೆದರ್ತಾರೆ ಅಂತ ಕೇಳ್ತಾನೆ ಇದ್ರು. ಈಗ ಮೋದಿ ಮಣಿಪುರಕ್ಕೆ ಭೇಟಿ ನೀಡಿದ್ದಾರೆ. ಆದ್ರೆ ಈಶಾನ್ಯ ರಾಜ್ಯಗಳಲ್ಲಿ ಮೋದಿ ಬಗ್ಗೆ ಮಾತ್ರ ಸಮಾಧಾನವಿಲ್ಲ. ಅಸ್ಸಾಂನಲ್ಲೂ ಮೋದಿ ವಿರುದ್ಧ ಪ್ರತಿಭಟನೆ ನಡೀತಿದೆ. ಅವರು ಹಳೆಯ ಭರವಸೆಗಳನ್ನ ಈಡೇರಿಸಿಲ್ಲ ಅನ್ನೋದು ಪ್ರತಿಭಟನೆಗೆ ಕಾರಣವಾಗಿದೆ. ಅಸ್ಸಾಂನಲ್ಲಿ 20,000ಕ್ಕೂ ಹೆಚ್ಚು ಜನ ಬೀದಿಗಿಳಿದಿದ್ದಾರೆ. ಅಸ್ಸಾಂನಲ್ಲಿ ಕಾಂಗ್ರೆಸ್ ಅಧ್ಯಕ್ಷರಾಗಿರುವ ಗೌರವ್ ಗೊಗೊಯ್ 2014ರಲ್ಲಿ ನೀಡಿದ್ದ ಭರವಸೆಗಳನ್ನ ಮೋದಿ ಈಡೇರಿಸಬಹುದು ಅನ್ನೋ ಆಶಯ ವ್ಯಕ್ತಪಡಿಸಿದ್ದಾರೆ. ನೀವು 2014ರ ಚುನಾವಣೆಯಲ್ಲಿ ಅಹೋಮ್, ಮೋರನ್, ಮತಕ್ ಮತ್ತು ಕೋಚ್ ರಾಜ್ ಬೊಂಗ್ಶಿ ಸಮುದಾಯಗಳಿಗೆ 6 ತಿಂಗಳ ಒಳಗೆ ಪರಿಶಿಷ್ಟ ಪಂಗಡದ ಸ್ಥಾನಮಾನ ನೀಡಲಾಗತ್ತೆ ಅಂತ ಭರವಸೆ ಕೊಟ್ಟಿದ್ರಿ. 10 ವರ್ಷಗಳು ಕಳೆದಿದೆ, ಆದ್ರೆ ಆ ಭರವಸೆ ಈಡೇರಿಲ್ಲ. ಅಸ್ಸಾಂನ ಜನ ಧ್ವನಿ ಎತ್ತುತ್ತಿದ್ದಾರೆ. ಆದ್ರೆ ಅವರ ಮಾತನ್ನ ಕೇಳುವ ಬದಲು ಅಸ್ಸಾಂ ಪೊಲೀಸರು ಗೋಲಕ್ಗಂಜ್ನಲ್ಲಿ ಕೋಚ್ ರಾಜ್ ಬೊಂಗ್ಶಿ ವಿದ್ಯಾರ್ಥಿಯನ್ನ ಕ್ರೂರವಾಗಿ ಥಳಿಸಿದ್ದಾರೆ, ಲಾಠಿ ಚಾರ್ಜ್ ಮಾಡಲಾಗಿದೆ ಅಂತ ಎಕ್ಸ್ನಲ್ಲಿ ಬರೆದಿದ್ದಾರೆ. ಪ್ರಧಾನಿ ತಕ್ಷಣ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಅವರನ್ನ ಗೃಹ ಇಲಾಖೆಯಿಂದ ತೆಗೆದುಹಾಕಬೇಕು ಅಂತ ಗೊಗೊಯ್ ಆಗ್ರಹಿಸಿದ್ದಾರೆ. ಪ್ರತಿಭಟನಾ ರ್ಯಾಲಿ ಬೋರ್ಖುರಿಯ ಐಐಟಿ ಮೈದಾನದಲ್ಲಿ ಶಾಂತಿಯುತವಾಗಿ ಪ್ರಾರಂಭವಾಯಿತು. ಪ್ರತಿಭಟನಾಕಾರರು ತಮ್ಮ ಬೇಡಿಕೆಗಳ ಕುರಿತ ಫಲಕಗಳನ್ನು ಪ್ರದರ್ಶಿಸ್ತಾ ಘೋಷಣೆಗಳನ್ನ ಕೂಗ್ತಿದ್ರು. ಬಿಜೆಪಿ 10 ವರ್ಷಗಳ ಕಾಲ ಆಡಳಿತ ನಡೆಸಿದೆ, ಆದರೆ ಮೊದಲ 100 ದಿನಗಳಲ್ಲಿ ಎಸ್ಟಿ ಸ್ಥಾನಮಾನ ನೀಡುವ ಭರವಸೆ ಎಲ್ಲಿ ಹೋಯಿತು ಅನ್ನೋ ಪ್ರಶ್ನೆ ಎತ್ತಿದ್ದಾರೆ. 2026ರ ಚುನಾವಣೆಗೆ ಮುನ್ನ ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಒತ್ತಾಯಿಸಲಾಗ್ತಿದೆ. ನಿರ್ಲಕ್ಷ್ಯ ಮಾಡಿದ್ರೆ ಈ ಚಳವಳಿ ಮತ್ತಷ್ಟು ಆಕ್ರಮಣಕಾರಿಯಾಗಿ ಬೆಳೆಯುತ್ತೆ ಅಂತ ಎಚ್ಚರಿಸಲಾಗ್ತಿದೆ. ಧಬರಿ ಜಿಲ್ಲೆಯ ಗೋಲಕ್ಗಂಜ್ ಪ್ರದೇಶದಲ್ಲೂ ದೊಡ್ಡ ಪ್ರತಿಭಟನಾ ಮೆರವಣಿಗೆ ಆಯೋಜಿಸಲಾಗಿತ್ತು. ಅದರಲ್ಲಿ ಎಸ್ಟಿ ಸ್ಥಾನಮಾನ ಮತ್ತು ಪ್ರತ್ಯೇಕ ಕಾಮತ್ಪುರ ರಾಜ್ಯ ಕುರಿತ ಬೇಡಿಕೆಗಳನ್ನು ಒತ್ತಿ ಹೇಳಲಾಯಿತು. ಪೊಲೀಸರು ಪ್ರತಿಭಟನಾ ಮೆರವಣಿಗೆಯನ್ನ ತಡೆದ್ರು, ಉದ್ವಿಗ್ನತೆ ಉಂಟಾಯಿತು. ಭದ್ರತಾ ಪಡೆಗಳು ಅಲ್ಲಿಗೆ ಬಂದ್ವು. ಇದು ಘರ್ಷಣೆಗೆ ಕಾರಣ ಆಯಿತು. ನಂತರ ಅವರನ್ನ ಚದುರಿಸೋಕೆ ಲಾಠಿ ಚಾರ್ಜ್ ಮಾಡಲಾಯಿತು. ಇದರಲ್ಲಿ ಮಹಿಳೆಯರು ಮತ್ತು ವಿದ್ಯಾರ್ಥಿ ಮುಖಂಡರು ಸೇರಿದಂತೆ 50ಕ್ಕೂ ಹೆಚ್ಚು ಪ್ರತಿಭಟನಾಕಾರರು ಗಾಯಗೊಂಡ್ರು. ಮೋರನ್ ಮತ್ತು ಕೋಚ್ ರಾಜ್ಬೋಂಗ್ಶಿ ಸಮುದಾಯಗಳು ದಶಕಗಳಿಂದ ಪರಿಶಿಷ್ಟ ಪಂಗಡದ ಸ್ಥಾನಮಾನಕ್ಕಾಗಿ ಆಂದೋಲನ ನಡೆಸುತ್ತಿವೆ. 2016ರ ಆರಂಭದಲ್ಲಿ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಮೊರನ್, ಕೋಚ್ ರಾಜ್ಬೊಂಗ್ಶಿ ಸೇರಿದಂತೆ ಅಸ್ಸಾಂನ 6 ಸ್ಥಳೀಯ ಸಮುದಾಯಗಳಿಗೆ ಸಾಂವಿಧಾನಿಕ ರಕ್ಷಣೆ ನೀಡೋದಾಗಿ ಭರವಸೆ ನೀಡಿತ್ತು. ಆದರೆ ಈ ಭರವಸೆಯನ್ನ ಇಲ್ಲಿಯವರೆಗೆ ಈಡೇರಿಸಲಾಗಿಲ್ಲ ಮತ್ತು ಆ ನಿಟ್ಟಿನಲ್ಲಿ ಯಾವ ಪ್ರಕ್ರಿಯೆಯೂ ನಡೆದಿಲ್ಲ. 2026ರ ಅಸ್ಸಾಂ ವಿಧಾನಸಭೆ ಚುನಾವಣೆಗಳು ಹತ್ರ ಬರ್ತಿರುವ ಈ ಸಮಯದಲ್ಲಿ ತಮ್ಮ ಬೇಡಿಕೆಯನ್ನ ಈಡೇರಿಸದೇ ಇದ್ರೆ ಉಗ್ರ ಪ್ರತಿಭಟನೆಗಿಳಿಯೋದಾಗಿ ಅವು ಎಚ್ಚರಿಸಿವೆ. ಅಸ್ಸಾಂನಲ್ಲಿ ಮುಂಬರುವ ವಿಧಾನಸಭೆ ಚುನಾವಣೆಗೆ ಮೊದಲು ಕಾಂಗ್ರೆಸ್ ಈ ಇಡೀ ಚಳುವಳಿಗೆ ಎಷ್ಟು ಬೆಂಬಲ ನೀಡುತ್ತೆ ಮತ್ತು ಈ ಚಳುವಳಿ ಬಿಜೆಪಿಯ ಮೇಲೆ ಏನ್ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.